ಅಭಯ್ ಪಾಟೀಲರಿಂದ ತೆರಿಗೆ ಸಲಹೆಗಾರರ ಸಂಘಕ್ಕೆ ಬೂಡಾ ಕಟ್ಟಡ ಕೊಡುವ ಬಗ್ಗೆ ಆಶ್ವಾಸನೆ. ಇಂದು ಬೆಳಗಾವಿ ಟ್ಯಾಕ್ಸ್ ಪ್ರಾಕ್ಟೀಷನರ್ಸ್ ಅಸೋಸಿಯೇಷನ್ ವತಿಯಿಂದ ಸನ್ಮಾನ್ಯ ಶಾಸಕರು ಶ್ರೀ ಅಭಯ್ ಪಾಟೀಲ್, ಉತ್ತರ ವಲಯ, ಬೆಳಗಾವಿ ಅವರನ್ನು ಸನ್ಮಾನಿಸಲಾಯಿತು. ಸಂಘದ ಕಟ್ಟಡಕ್ಕೆ ಸಿ ಎ ಬೂಡಾ ನಿವೇಶನ ಮಂಜೂರು ಮಾಡುವುದಾಗಿ ಘೋಷಿಸಿದ ಶ್ರೀಗಳು, ತಮ್ಮ ಶಾಸಕರ ನಿಧಿಯಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ಕಟ್ಟಡ ನಿರ್ಮಾಣಕ್ಕೆ ನೀಡುವುದಾಗಿ ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕೊಲ್ಲಾಪುರದ ಸಿ ಎ ಜತಿನ್ ಕ್ರಿಸ್ಟೋಫರ್ ಇವರು ಜಿ ಎಸ್ ಟಿ ವಿಷಯದ ಬಗ್ಗೆ ಮಾತನಾಡಿ, ಇವರು ಇಪ್ಪತ್ತೈದನೇ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಮಾಡಲಿರುವ ಜಿ ಎಸ್ ಟಿ ಕಾಯ್ದೆಗಳ ಬದಲಾವಣೆ ಬಗ್ಗೆ ಸವಿಸ್ತಾರವಾಗಿ ತೆರಿಗೆ ಸಲಹೆಗಾರರಿಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದ ಬಗ್ಗೆ ಮಾತನಾಡಿ, ಕೆಲ ತೆರಿಗೆ ಸಲಹೆಗಾರರು ಅತ್ಯಂತ ಯಶಸ್ವಿ ಮತ್ತು ತಿಳುವಳಿಕೆ ನೀಡುವ ಇವೆಂಟ್. ನಮ್ಮ ವೃತ್ತಿಪರರ ಪ್ರಸ್ತುತ ಸನ್ನಿವೇಶದ ಬಗ್ಗೆ ಪ್ರತಿಯೊಂದು ಪ್ರಶ್ನೆಗಳನ್ನು ತೆರವುಗೊಳಿಸುವುದರ ಜೊತೆಗೆ ಇದು ಹೆಚ್ಚು ಸಹಾಯಕವಾಗಿದೆ. ಇದನ್ನು ಹೆಚ್ಚು ಅನುಕೂಲಕರವಾಗಿಸಲು ತೆರಿಗೆ ಸಲಹೆಗಾರರ ಸಂಘಟಕರು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ವಿಶೇಷ ಧನ್ಯವಾದಗಳು.